ಪ್ರಜಾ ಸುದ್ದಿ ಕನ್ನಡ ದಿನ ಪತ್ರಿಕೆಯ ವತಿಯಿಂದ ಬರುವ 20ನೇ ತಾರೀಕು ನಮ್ಮ ಪತ್ರಿಕೆ 15ರ ಸಂಭ್ರಮದ ನಿಮಿತ್ತವಾಗಿ ಕಲ್ಯಾಣ ಕರ್ನಾಟಕ ಪತ್ರಕರ್ತರ ಸಮ್ಮೇಳನ ನಾವು ಆಯೋಜಿಸಲಾಗಿದೆ. ಈ ಒಂದು ಸಮ್ಮೇಳನವನ್ನು ಉದ್ಘಾಟಕರಾಗಿ ಲೋಕಸಭಾ ಸದಸ್ಯರಾದಂಥ ರಾಧಾಕೃಷ್ಣ ದೊಡ್ಡಮನಿಯವರು ಆಗಮಿಸ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಾರಂಗಧಾರ ಸ್ವಾಮೀಜಿಗಳವರು ಸಾನ್ನಿಧ್ಯ ವಹಿಸ್ತಿದ್ದಾರೆ ಮತ್ತು ಪಂಪಪತಿ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸ್ತಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದ ಆಶಯ ನುಡಿಯನ್ನು ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರರಂಥ ಡಾಕ್ಟರ್ KB Prabhakar sir ಅವರು ಆಗಮಿಸ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಮ್ಮೇಳನ ಅಧ್ಯಕ್ಷರಾಗಿ ನಾವು ಡಾಕ್ಟರ್ ಶಿವರಂಜನ್ ಸತ್ಯಪೇಟೆಯವರನ್ನು ನಾವು ಆಯ್ಕೆ ಮಾಡಿದ್ದೀವಿ. ಈ ಒಂದು ಸಮಾರಂಭದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಜನಪ್ರಿಯ ಶಾಸಕರಾದಂಥ ಮತ್ತಿಮೂಡ್ ಅವರು ನಾವು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸ್ಮರಣ ಸಂಚಿಕೆ ಬಿಡುಗಡೆಯನ್ನು ಡಾಕ್ಟರ್ ಅಜಯ್ ಸಿಂಗ್ ಧರ್ಮ್ ಸಿಂಗ್, ಅಧ್ಯಕ್ಷರು KKRDB ಮತ್ತು ಶಾಸಕರು ಜೇವರ್ಗಿ ಇವರು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಸೌತ್ MLAಗಳಾದಂಥ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು ಮತ್ತು ಅದೇ ರೀತಿಯಾಗಿ ಉತ್ತರ MLAಗಳಾದಂಥ ಶ್ರೀಮತಿ ಕನೀಜ್ ಫಾತಿಮಾ ಮೇಡಮ್ ಅವರು ಮತ್ತು ಮಹಾನಗರ ಪಾಲಿಕೆಯ ಮೇಯರ್ ಆದಂಥ ಶ್ರೀಮತಿ ವರ್ಷಾ ರಾಜೀವ್ ಜೇನೆ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ಗುಲ್ಬರ್ಗ ಜಿಲ್ಲೆಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಮತ್ತು MLC ಆದಂಥ ಜಗದೇವ್ ಗುತ್ತೇದಾರ್ ಅವರು ಆಗಮಿಸ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಿತಿನ್ ಗುತ್ತೇದಾರ್ ಅವರು ಮತ್ತು ಬಾಲರಾಜ್ ಗುತ್ತೇದಾರ್ ಅವರು, ಜಿಲ್ಲಾ ಅಧ್ಯಕ್ಷರು JDS ಮತ್ತು ಗೆದ್ಲಗೆಟ್ಟಿ ಉಪನಿರ್ದೇಶಕರು, ಜಡಿಯಪ್ಪ ಗೆದ್ಲಗೆಟ್ಟಿ ಉಪನಿರ್ದೇಶಕರು ವಾರ್ತಾ ಇಲಾಖೆ ಮತ್ತು ಗುರುರಾಜ್ ಕುಲಕರ್ಣಿ ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ಸಂಪಾದಕರ ಸಂಘ ಮತ್ತು ಮರಿಯಪ್ಪ ಹಳ್ಳಿ ರಾಜ್ಯ ಸಂಘಟನಾ ಸಂಚಾಲಕರು ದಲಿತ ಸಂಘರ್ಷ ಸಮಿತಿ ಮತ್ತು HS Harish ರಾಜ್ಯ ಉಪಾಧ್ಯಕ್ಷಕರು ಸಂಪಾದಕರ ಸಂಘ ಮತ್ತು ಚಂದು ಪಾಟೀಲ್ ಭಾರತೀಯ ಜನತಾ ಪಾರ್ಟಿ ನಗರಾಧ್ಯಕ್ಷ ಇವರು ಕೂಡ ಏನಪ್ಪ ಅಂದ್ರೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ಈ ಒಂದು ಗೋಷ್ಠಿಯನ್ನು ನಾವು ಇಲ್ಲಿ ಒಂದು ಆಯೋಜಿಸಿವಿ. ಗೋಷ್ಠಿ ಏನಂದರೆ ಇದರ ನೇತೃತ್ವವನ್ನು BV ಚಕ್ರವರ್ತಿ ಸಂಪಾದಕರು ಶೂದ್ರ ಶಕ್ತಿ ಇವರು ನೇತೃತ್ವವನ್ನು ವಹಿಸ್ಕೊತಿದ್ದಾರೆ. ಮತ್ತು ಇದರ ಆಶಯ ನುಡಿಯನ್ನು ಪ್ರಭಾಕರ್ ಜೋಶಿ ಅವರು, ಸ್ಥಾನಿಕ ಸಂಪಾದಕರಾದಂಥ ನಮ್ಮ ಸಂಯುಕ್ತ ಕರ್ನಾಟಕದ ಸ್ಥಾನಿಕ ಸಂಪಾದಕರು ಮತ್ತು ಈ ಒಂದು ಗೋಷ್ಠಿಯ ಅಧ್ಯಕ್ಷತೆಯನ್ನು ಕಾರ್ಯನಿರತಕ ಪತ್ರ ಸಂಘದಂಥ ನಮ್ಮ ಬಾಬುರಾವ್ ಯಡ್ರಾಮಿ ಅವರು ಅಧ್ಯಕ್ಷತೆಯನ್ನು ವಹಿಸುತ್ತಿದ್ದಾರೆ. ಮತ್ತು ಸಮ್ಮೇಳನ ಅಧ್ಯಕ್ಷರ ಬರಹ ಮತ್ತು ಬದುಕು ಉದ್ದೇಶಿಸಿ ಮೈಪಾಲ್ ರೆಡ್ಡಿ ಮುನ್ನೂರ್ ಇವರು ಮಾತನಾಡಲಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನು ಇನ್ನೊಂದು ವಿಷಯ, ಕಲ್ಯಾಣ ಕರ್ನಾಟಕ ಪತ್ರಿಕೋದ್ಯಮ ಅಂದು ಇಂದು ಇದರ ಒಂದು ಉಪನ್ಯಾಸವನ್ನು ಡಾಕ್ಟರ್ ಶಿವರಾಮ್ ಅಸುಂಡಿ, ಹಿರಿಯ ವರದಿಗಾರರು, ಇವರು ಉಪನ್ಯಾಸ ನೀಡಲಿದ್ದಾರೆ. ಮತ್ತು ಪತ್ರಕರ್ತರ ಪ್ರಸ್ತುತ ಸಮಸ್ಯೆ ಮತ್ತು ಸವಾಲುಗಳು ಈ ವಿಷಯ ಮೇಲೆ ಉಪನ್ಯಾಸಕರವನ್ನು ನೀಡಲಿದ್ದಾರೆ ಶ್ರೀಮತಿ ಸಾವಿತ್ರಿ ಮಜುಂದಾರ್, ಸದಸ್ಯರು, ಕರ್ನಾಟಕ ಚಲನಚಿತ್ರ ಅಕಾಡೆಮಿ, ಬೆಂಗಳೂರು, ಇವರು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಮತ್ತು ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಚಂದ್ರಶೇಖರ್ ಕವಲ್ಗ, ಚಿತ್ರಸುದ್ದಿ ಪತ್ರಕರ್ತರು, ಸಂಪಾದಕರು ಮತ್ತು ಈ ಒಂದು ಗೋಷ್ಠಿಯಲ್ಲಿ ಕವಿಗಳು ಭಾಗವಹಿಸ್ತಿದ್ದಾರೆ. ಮತ್ತು ಈ ಸಮಾರೋಪ ಸಮಾರಂಭದ ಕಾರ್ಯಕ್ರಮವನ್ನು ವರಜ್ಯೋತಿ ಬಂತೇಜಿ ಸಾನ್ನಿಧ್ಯ ವಹಿಸಲಿದ್ದಾರೆ. ಮತ್ತು ಅಧ್ಯಕ್ಷತೆಯನ್ನು ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಮತ್ತು ಮುಖ್ಯ ಅತಿಥಿಗಳಾಗಿ ಮಾವಳ್ಳಿ ಶಂಕರ್, ಅಂಬೇಡ್ಕರ್ ವಾದ ಮಾಸಪತ್ರಿಕೆ ಸಂಪಾದಕರು ಮತ್ತು ಮಾಜಿ ಶಾಸಕರಾದಂಥ ಅಪ್ಪುಗೌಡ ರೇವೂರವರು ಮತ್ತು ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಪೂಜ್ಯ ಉಪಮಹಾಪೌರರಾದಂಥ ಶ್ರೀಮತಿ ತೃಪ್ತಿ ಎಸ್ ಲಾಖೆ ಅವರು ಮತ್ತು ಭವಾನಿ ಸಿಂಗ್ ಠಾಕೂರ್, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷರು ಮತ್ತು ಪ್ರೊಫೆಸರ್ ಚೆನ್ನಾರೆಡ್ಡಿ ಪಾಟೀಲ್, ಸಂಸ್ಥಾಪಕ ಅಧ್ಯಕ್ಷರು, ಸರ್ವಜ್ಞ ಶಿಕ್ಷಣ ಸಂಸ್ಥೆ ಮತ್ತು ಶ್ರೀ ಸುರೇಶ್ ಬಡಿಗೇರ್, ಮಾಜಿ ಸದಸ್ಯರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಲಚ್ಚಪ್ಪ ಜಮಾದಾರ್, ರಾಜ್ಯಾಧ್ಯಕ್ಷರು, ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿ ಮತ್ತು ಮಲ್ಲಪ್ಪ ಸಂಕಿನ್, ಜಿಲ್ಲಾಧ್ಯಕ್ಷರು, ಕಾರ್ಯನಿರತ ಪತ್ರಕರ್ತರ ಸಂಘ ಯಾದಗಿರ್, ಇವರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಮತ್ತು ಸುಮಾರು ಹಿರಿಯ ಸಂಪಾದಕರು ಮತ್ತು ಪತ್ರಕರ್ತರನ್ನು ನಾವು ಸನ್ಮಾನಿಸಲಾಗುವುದು. ಈ ಹಿನ್ನೆಲೆಯಲ್ಲಿ ಪತ್ರಕರ್ತರಿಗಾಗಿ ಉಚಿತ ಕಣ್ಣಿನ ತಪಾಸಣೆ ಮತ್ತು ಉಚಿತ ಔಷಧ ವಿತರಣಾ ಶಿಬಿರವನ್ನು ನಾವು ನಮ್ಮ ಪತ್ರಿಕಾ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಇದರ ಸಹಯೋಗವನ್ನು ಡಾಕ್ಟರ್ ವಿಶ್ವನಾಥ್ ರೆಡ್ಡಿ ಅವರ ನೇತೃತ್ವದಲ್ಲಿ ನಡೀತಿರತಕ್ಕಂಥ ಶ್ರೀ ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆಯವರು ಈ ಒಂದು ಉಚಿತ ಕಣ್ಣಿನ ಶಿಬಿರವನ್ನು ನಡೆಸಿಕೊಡಲಿದ್ದಾರೆ. ಅದಕ್ಕಾಗಿ ಇಲ್ಲಿ ಕಲ್ಯಾಣ ಕರ್ನಾಟಕದ ಬರ್ತಕ್ಕಂಥ ಎಲ್ಲ ನನ್ನ ಪತ್ರಕರ್ತ ಬಂಧುಗಳು ತಮಗೆ ಕವಿಗೋಷ್ಠಿಯಲ್ಲಿ ಭಾಗವಹಿಸುತ್ತಿದ್ದರೆ ನನ್ನ ನಂಬರ್ಗೆ ತಾವು ಕಾಲ್ ಮಾಡಬೇಕು. ಮತ್ತು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಬರುವ 20ನೇ ತಾರೀಖಿದಂದು ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿಕೊಳ್ಳುತ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮ ಸ್ಥಳ ಪತ್ರಿಕಾ ಭವನ್, ಜಿಲ್ಲಾ ಪಂಚಾಯತ್ ಆವರಣ, ಕಲಬುರಗಿಯಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ನಿಮ್ಮ ನಂಬರ್ ಹೇಳಿ.
ನನ್ನ ನಂಬರು 9880681294. ಈ ನಂಬರ್ಗೆ ತಾವು ಕರೆ ಮಾಡ್ಬೋದು.
ತಮ್ಮ ಹೆಸರು?
ಶರಣಬಸಪ್ಪ ಸೂಗೂರ್.